ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಶಿವಾಯ ಗುರವೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮ ವಿತ್ರಿಯವತು ಮಹಾಸರಸ್ವತ್ಯೈ ನಮಃ. ಶರನ್ನವರಾತ್ರ ಮಹೋತ್ಸವಾಂಗವಾಗಿ ಸಪ್ತಮ ದಿವಸ ಅಂದರೆ 7ನೇ ದಿವಸ ನಾಳೆ ಬುಧವಾರ ಮೂಲ ಪ್ರಕೃತಿಯಾಗಿರುವಂತಹ ಆ ಪರಮೇಶ್ವರನಿಯನ್ನು ನಾವು ಮಹಾಸರಸ್ವತಿ ಶಾರದಾ ರೂಪದಲ್ಲಿ ಆರಾಧನೆ ಮಾಡ್ಲಿಕ್ಕೆ ಬಂದಿದ್ದೀವಿ. ನೋಡ್ರಿ, ಮಹಾಸರಸ್ವತಿ ಅಂದ್ರೆ ಯಾರು? ಸ್ವರ ಅನ್ನೋ ಶಬ್ದದಿಂದ ಉದ್ಭವ ಆಗಿರೋದ್ರಿಂದ ಸರಸ್ವತಿ ಅಂತ ನಾವು ಕರಿತೀವಿ. ಸ್ವರ ರೂಪ ಆಗಿರೋದ್ರಿಂದ ಈ ತಾಯಿನೂ ಶಾರದಾ ಮಾತಾ ಅಂತ ಕೂಡ ನಾವು ಕರೀತಾ ಇರ್ತೀವಿ. ಈ ಎಷ್ಟು ಇದಾವೆ ನಮಗೆ ಶಾರದಾ ರೂಪದಲ್ಲಿ ಅನೇಕವಾಗಿರುವಂತಹ ಶಾರದಾ ರೂಪಗಳಿದಾವೆ. ಈ ರೂಪಗಳನ್ನ ಆರಾಧನೆ ಮಾಡಿದ್ರೆ ಏನು ನಮಗೆ ಅನುಗ್ರಹ ಬರುತ್ತೆ? ಸರ್ವಶಕ್ತಿಮಯಿ, ಸರ್ವನಾದಮಯಿ, ಸರ್ವಶಾಸ್ತ್ರಮಯಿ ಅಂತ ಕರಿತೀವಿ. ಈ ತಾಯಿಯನ್ನು ಆರಾಧನೆ ಮಾಡೋ ಸಮಯದಲ್ಲಿ ನೋಡ್ರಿ, ಪ್ರಪ್ರಥಮ ಬಾರಿಯಲ್ಲಿ ಈ ತಾಯಿಯು ಮೂಕಾಸುರ ಅನ್ನೋ ರಾಕ್ಷಸರನ್ನು ಸಂಹಾರ ಮಾಡಿರೋದ್ರಿಂದ ಮೂಕಾಂಬಿಕೆ. ಇದು ಯಾವ ರೀತಿಯಲ್ಲಿ ನೋಡ್ರಿ, ನಾವೆಲ್ಲ ಈ ಶರನ್ನವರಾತ್ರಿಯಲ್ಲಿ ಬಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರ ವ್ರಜ ಸೇವತೆ ಇವನ್ನೆಲ್ಲ ಓದ್ಕೊಂತ ಬರ್ತಾ ಇದೀವಿ. ಈ ಶಾರದಾ ಮಾತೆ ವಿಶುಕ್ರ ಅನ್ನೋ ಆ ರಾಕ್ಷಸರನ್ನು ಸಂಹಾರ ಮಾಡಿದೆ. ಅದರ ನಂತರ ಆ ಬಂಡಾಸುರ ಒಂದು ಅಸುರಾಸ್ತ್ರ ಅಂತ ಪ್ರಯೋಗ ಮಾಡಿದಾಗ ಲಲಿತಾ ಪರಮೇಶ್ವರದ ಮೇಲೆ ಆ ಅಸುರಾಸ್ತ್ರದಿಂದ ಮೂಕಾಸುರ ಅನ್ನೋ ಒಬ್ಬ ರಾಕ್ಷಸ ಬಂದ್ಬಿಟ್ಟು ಈ ಶಕ್ತಿಶನರಲ್ಲಿರೋ ಎಲ್ಲಾ ಜ್ಞಾನವನ್ನು ಕೂಡ ಕಳೆದು ಬಿಡ್ತಾನೆ. ಜ್ಞಾನ ಇಲ್ಲಾಂದ್ರೆ ಅಸ್ತ್ರಶಸ್ತ್ರಗಳನ್ನು ಹೆಂಗ್ ಹಿಡ್ಕೋಬೇಕು, ಯಾವ ರೀತಿಯಲ್ಲೂ ಯುದ್ಧ ಮಾಡಬೇಕು ಅನ್ನೋ ಜ್ಞಾನ ಎಲ್ಲರೂ ಕಳ್ಕೊಂಡ್ಬಿಟ್ಟಿದ್ದಾರೆ. ಆ ಸಮಯದಲ್ಲಿ ಈ ಶಾರದಾ ಮಾತೆ ಮಂತ್ರಿಣೆಂಬ ಇದ್ದಾರಲ್ಲ, ಇವರು ಯೋಚನೆ ಮಾಡಿ ಯಾವ ಆಯುಧ ಇಲ್ಲದಂತೆನೆ ರುದ್ರ ವೀಣ ಅಂತ ಕರಿತೀವಿ, ವೀಣೆ ಇರುತ್ತಲ್ಲ, ಆ ವೀಣದಿಂದನೇ ಆ ಮೂಕಾಸುರ ಅನ್ನೋ ರಾಕ್ಷಸರನ್ನು ಸಂಹಾರ ಮಾಡಿ ಆ ಜ್ಞಾನವನ್ನು ಮತ್ತೆ ಪುನಃ ತಂದು ಈ ಶಕ್ತಿ ಸೇನರಿಗೆ ಕೊಡಂತ ಸಂದರ್ಭ ಉಂಟಾಗುತ್ತೆ. ಆ ಮೂಕಾಸುರನ ಸಂಹಾರ ಮಾಡಿರೋದ್ರಿಂದನೇ ಈ ತಾಯಿಗೆ ಮೂಕಾಂಬಿಕೆ, ನಮಗೆಲ್ಲರಿಗೂ ಗೊತ್ತಲ್ಲ, ಕೊಲ್ಲೂರ ಶ್ರೀ ಮೂಕಾಂಬಿಕೆ. ಈ ಮೂಕಾಂಬಿಕನು ಹೆಸರಿನಲ್ಲಿ ಕೂಡ ಈ ತಾಯಿನ ನಾವು ಕರೀತಾ ಇರ್ತೀವಿ. ಪ್ರಪ್ರಥಮ ಬಾರಿಯಲ್ಲಿ ಮೂಲ ಪ್ರಕೃತಿ ನೋಡಿದ ಪರಮೇಶ್ವರನ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಮತ್ತು ಇವೆಲ್ಲ ನಾನು 5 ರೂಪಗಳು ಹೇಳಿದ್ದೀನಿ ನಾನು ನಿಮಗೆ. ಏನವು? ದುರ್ಗಾ, ಲಕ್ಷ್ಮಿ, ಸರಸ್ವತಿ, ಗಾಯತ್ರಿ, ರಾಧಾ. ಈ ಪರಮೇಶ್ವರ ಪ್ರಕೃತಿನಿಂದ ಏನು ಪ್ರಪ್ರಥಮ ಬಾರಿಯಲ್ಲಿ ಉದ್ಭವ ಆಗಿದೋ ಆ ಜ್ಞಾನಶಕ್ತಿಯೇ ಈ ಮಹಾ ಸರಸ್ವತಿ. ಈ ತಾಯಿಯೇ ಮೂಲ ಪ್ರಕೃತಿ. ಆ ತಾಯಿಯ ಪ್ರಧಾನ ರೂಪ. ಆ ರೂಪದಿಂದ ಸೃಷ್ಟಿಕರ್ತನಾಗಿರುವಂತಹ ಬ್ರಹ್ಮದೇವರಿಗೆ ಸೃಷ್ಟಿ ಕೊಡುವಂತ ಜ್ಞಾನ ಕೊಡೋಕ್ಕೋಸ್ಕರ ಶಾರದಾ ಮಾತೆಯಾಗಿ ತಾಯಿ ಕಳಿಸಿರ್ತಾಳೆ. ಆ ಪ್ರಪ್ರಥಮ ಬಾರಿಯಲ್ಲಿ ಬ್ರಹ್ಮದೇವರಿಗೆ ಆ ಶಕ್ತಿ ರೂಪದಲ್ಲಿ ಕಾಣಿಸ್ಕೊಂತು ಈ ತಾಯಿಯೇ ಶಾರದಾ. ಅದರ ನಂತರ ಸರಸ್ವತಿ ಕವಚ ಅಂತ ಇರುತ್ತೆ. ಆ ಕವಚದೊಂದಿಗೆ ಆ ಪರಮೇಶ್ವರ ಶ್ರೀಕೃಷ್ಣ ಪ್ರಪ್ರಥಮ ಬಾರಿಯಲ್ಲಿ ಶಾರದಾ ಆರಾಧನೆ ಮಾಡಿರ್ತಾನೆ. ಯಾಕಂದ್ರೆ ಶ್ರೀಕೃಷ್ಣ ಶ್ಯಾಮಲಾಂಗ, ಶ್ರೀಕೃಷ್ಣ ಅಂದ್ರೆ ಶಾಕ್ತಾಯನದಲ್ಲಿ ಶಾರದಾ ದೇವಿಯನ್ನು, ವಿಷ್ಣು ತತ್ವದಲ್ಲಿ ಶ್ರೀಕೃಷ್ಣ ಒಂದೇ ರೂಪದಲ್ಲಿ ನಾವು ಆರಾಧನೆ ಮಾಡ್ತೀವಿ. ಯಾಕಂದ್ರೆ ನೋಡ್ರಿ, ಶಾರದಾ ಮಾತೆಗೆ ವೇಣುಶ್ಯಾಮಲ, ವೇಣುಶ್ಯಾಮಲ ಈ ತರ ಕರಿತೀವಿ. ಕೃಷ್ಣನಿಗೆ ಕೈಯಲ್ಲಿ ಏನಿರುತ್ತೆ? ಮುರಳಿ ಇರುತ್ತೆ, ಹೌದಾ ತಾನೆ? ಅವರಿಬ್ಬರಿಗೂ ಸಾಮ್ಯ. ಈತ ಕೃಷ್ಣಂ ಒಂದೇ ಜಗದ್ಗುರು, ಸರ್ವ ವೇದಶಾಸ್ತ್ರ ಸ್ವರೂಪ ಆಗಿರೋನು ಶ್ರೀಕೃಷ್ಣ, ಸರ್ವ ವೇದಮಯಿ ಆಗಿರೋ ತಾಯಿ, ಸರ್ವ ವಿದ್ಯಾಮಯಿ ಆಗಿರೋ ತಾಯಿ ಆ ಶಾರದಾ. ಇಬ್ಬರಿಗೂ ಸಾಮೀಪ್ಯ ಚೆನ್ನಾಗಿರುತ್ತೆ. ಇದರ ನಂತರ ಆ ಪರಾಶಕ್ತಿಯ ಲಲಿತಾ ಪರಮೇಶ್ವರಿ ಪಂಚರೂಪಗಳಲ್ಲಿ ಬಂದಿರುವಂತಹ ಸ್ವರೂಪದಲ್ಲಿ ಈ ಮಹಾ ಸರಸ್ವತಿಯನ್ನು ಉದ್ಭವ ಮಾಡಿರ್ತಾರೆ. ಈ ಮಾತ ಕೇವಲವಾಗಿ ನಮ್ಗೆ ವಿದ್ಯೆ ಕೊಡೋ ತಾಯಿ ಅಷ್ಟೇ ಅಲ್ಲ, ಸರ್ವ ಶಕ್ತಿ ಸಾಮರ್ಥ್ಯ ಇರೋ ತಾಯಿ, ಸರ್ವ ಭಕ್ತಾದಿಗಳಿಗೂ ಅವ್ರಿಗೆ ಏನೇನು ಶಕ್ತಿ ಬೇಕೋ ಆ ತಾಯಿನೇ ಎಲ್ಲ ಪ್ರಸಾದ ಕೊಡ್ತಾ ಇರ್ತದೆ. ಈ ದೇವಿ ಶಾರದಾ ದೇವಿ, ದೇವಿ ಅಂದ್ರೆ ದೇವತೆಗಳಲ್ಲಿ ಒಬ್ರಲ್ಲ, ದೇವತೆಗಳು ಎಲ್ಲರಿಗೂ ಕೂಡ ದೇವಿ ಆಗಿರೋದ್ರಿಂದ ಈ ತಾಯಿಯನ್ನು ಮಹಾದೇವಿ ಅಂತ ನಾವು ಕರೀತಾ ಇರ್ತೇವಿ. ಅಷ್ಟಲ್ಲದೆ ಸರ್ವ ವಿದ್ಯೆಗಳನ್ನು ಸರ್ವ ಜ್ಞಾನಗಳನ್ನು ಪ್ರಸಾದ ಮಾಡೋ ತಾಯಿ ಈ ತಾಯಿ ಆಗಿರ್ತಾರೆ. ಈ ತಾಯಿಯನ್ನೇ ಮಹಾಮಾಯಾ, ಮಹಾಸತ್ವ, ಮಹಾಶಕ್ತಿರ್ ಮಹಾರಥಿ ಅಂತ ನಾವು ಹೋಗ್ತೀವಿ. ಮಹಾಮಾಯಾ ಅಂತ ಓದಿದ್ರೆ ಈ ಶಾರದಾ ಮಾತೆಗೆ ಮಹಾಮಾಯಾ ಅಂತ ಕರೀತಾ ಇರ್ತೀವಿ. ಅಷ್ಟಲ್ಲದೆ ಇನ್ನೊಂದು ಹೆಸರಿದೆ, ಭಾಷಾ ಜ್ಯೋತಿರ್ಮಯಿ. ನೋಡ್ರಿ, ಒಂದು ಭಾವ ವ್ಯಕ್ತೀಕರಣೆ ಬರಬೇಕು, ಒಂದು ಭಾಷೆ ಬರಬೇಕು ಅಂತಂದ್ರೆ ನಮಗೆ ಆ ತಾಯಿಯ ಕೃಪಾ ಕಟಾಕ್ಷ ಇರಬೇಕು. ಆ ತಾಯಿನೇ ಭಾಷಾ ಜ್ಯೋತಿ. ನೀವು ಹಳೆಯ ಒಂದು ಶಾರದಾ ಫೋಟೋ ನೋಡಿದ್ರೆ ಜ್ಯೋತಿ ಸ್ವರೂಪದಲ್ಲಿ ಇರುತ್ತೆ. ಜ್ಞಾನ, ಜ್ಯೋತಿ ಅಂದ್ರೆ ಜ್ಞಾನ. ಆ ಜ್ಞಾನ ಸ್ವರೂಪದಲ್ಲಿ ಶುದ್ಧ ಶ್ವೇತ ವಸ್ತ್ರ, ಶ್ವೇತಾಂಬರಧಾರಿಯಾಗಿ ಆ ಶಾರದಾ ಫೋಟೋ ನಮಗೆ ಕಾಣಿಸ್ತಾ ಇರ್ತದೆ. ಆ ತಾಯಿನೇ ಭಾಷಾ ಜ್ಯೋತಿರ್ಮಯಿ ಅಂತ ಕರೀತಾ ಇರ್ತೀವಿ. ಕಳಾರಸ ಹೃದಯಮಯಿ, ಕಲೆಗಳೆಲ್ಲ ಕಲೆ ಎಲ್ಲ ನಾವು ಕಲಿತಾ ಇರ್ತೀವಿ. ಅವೆಲ್ಲ ಆ ರಸಜ್ಞತೆ ನಿಮಗೆ ಬರ್ಬೇಕಂದ್ರೆ ಕೂಡ ಈ ತಾಯಿ ಕೃಪನೆ ಇರಬೇಕು. ಅಷ್ಟಲ್ಲದೆ ಶಾರದಾ ಮಾತಾ ಅಂತ ಕೂಡ ಪುಸ್ತಕ ರೂಪಿಣಿ ಅಂತ ಕೂಡ ನಾವು ಭಾವನೆ ಮಾಡ್ತಾ ಇರ್ತೀವಿ. ಈ ಶಾರದಕ್ಕೆ ಅಶ್ವಿ ಅನ್ನೋ ಒಂದು ಇನ್ನೊಂದು ಹೆಸರಿದೆ. ಅಶ್ವಿ ಅಂದ್ರೇನು? ನಮಗೂ ಎಲ್ಲ ಆಶೀರ್ವಾದ ಕೊಡೋ ತಾಯಿ ಅಂತ ಅರ್ಥ. ಆಶೀರ್ವಾದ ಬೇಕಲ್ಲ ಎಲ್ಲರಿಗೂ, ಆ ತಾಯಿ ಆಶೀರ್ವಾದ ಬೇಕು. ಅದಕ್ಕೆ ಆಶ್ವೀಜ ಅಶ್ವಿನಿ ನಕ್ಷತ್ರ ಯುಕ್ತ ಪೂರ್ಣಿಮಾಯ ಆಶ್ವೀಜ ಮಾಸ ಇದೆ. ಅದು ಆಶ್ವೀಜ ಮಾಸ. ಅದರಲ್ಲೇ ನಾವು ಈ ಶರಣ್ ನವರಾತ್ರಿ, ಶಾರದಾ ನವರಾತ್ರಿಗಳನ್ನು ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಈ ಮಾಸದಲ್ಲಿ ಆ ಶಾರದಾ ಆರಾಧನೆ ಮಾಡಿರೋದ್ರಿಂದ ಆ ತಾಯಿ ನಮಗೆ ಆಶೀರ್ವಾದ ಕೊಡ್ತಕ್ಕಂಥ ಅಶ್ವಿ ಅನ್ನೋ ಶಬ್ದದಿಂದ ಉದ್ಭವ ಆಗಿರೋದ್ರಿಂದ, ಅಶ್ವಿ ಅಂದ್ರೆ ಕೂಡ ಆಶೀರ್ವಾದ ಅಂತ ಅರ್ಥ ಬಂದಿರೋದ್ರಿಂದ ಈ ತಾಯಿಗೆ ಅಶ್ವಿ ಅಂತ ಒಂದು ಹೆಸರಿದೆ. ಅಷ್ಟಲ್ಲದೆ ಅಶ್ವಿ ಅಂದ್ರೆ ವಿಜೇತರನ್ನು ಮಾಡೋದು. ನಾವು ಮಾಡೋ ಎಲ್ಲಾ ವ್ಯವಹಾರದಲ್ಲೂ ಎಲ್ಲಾ ಕೆಲಸಗಳಲ್ಲೂ ಕೂಡ ಜ್ಞಾನವನ್ನು ಕೊಟ್ಟು ನಮ್ಮನ್ನು ವಿಜೇತರನ್ನು ಮಾಡೋ ತಾಯಿ ಅಂತ ಕೂಡ ಅರ್ಥ ಇದೆ. ಅಷ್ಟಲ್ಲದೆ ಸರಸ್ವತಿ ಅಂದ್ರೆ ಸರ್ವ ಸತ್ವ ಗುಣ, ಸತ್ವ ಅಂದ್ರೆ ಶುದ್ಧ ಸಾತ್ವಿಕ ಗುಣ ಇರೋ ತಾಯಿ ಅಂತ ಹೇಳ್ತೀವಿ ನಾವು. ಅಂದ್ರೆ ನೋಡ್ರಿ, ಪರಮೇಶ್ವರ ಎಲ್ಲ ಡಮರುಕ ಶಬ್ದದಿಂದ ನಮಗೆ ವ್ಯಾಕರಣ ಈ ಜ್ಞಾನ ಎಲ್ಲ ಬಂದಿದೆ. ಅದರಿಂದ ಪರಮೇಶ್ವರನ ಜ್ಞಾನ ಶಕ್ತಿಯಿಂದನೇ ಈ ಶಾರದಾ ಮಾತಾ ಸೃಷ್ಟಿಯಾಗಿರೋದ್ರಿಂದ ಆ ಪರಮೇಶ್ವರನಿಗೂ ಈ ತಾಯಿಗೂ ಶುದ್ಧ ಸಾತ್ವಿಕ ಗುಣ. ಅಂದ್ರೆ ಅದಕ್ಕೆ ಈಶ್ವರನಿಗೆ ಪೂಜಾ ಮಾಡೋ ಸಮಯದಲ್ಲಿ ಶ್ವೇತಾಕ್ಷತೆ, ಶ್ವೇತ ಪುಷ್ಪ ಇವೆಲ್ಲ ಅಲಂಕಾರ ಮಾಡ್ತೀವಿ. ಈ ತಾಯಿಗೂ ಕೂಡ ಶ್ವೇತ ಪುಷ್ಪ, ಶ್ವೇತ ವಸ್ತ್ರ, ಬಿಳಿಯ ವಸ್ತ್ರವನ್ನು ನಾವು ಹಾಕ್ತಾ ಇರ್ತೀವಿ. ಹಂಸ ವಾಹನ ಇರುತ್ತೆ ತಾಯಿಗೂ. ಮತ್ತಷ್ಟದೇ ಶ್ವೇತ ಗಂಧ, ಗಂಧವನ್ನು ಕೂಡ ನಾವು ಲೇಪನೆ ಮಾಡಬೇಕು. ಈ ರೀತಿಯಲ್ಲಿ ಆ ತಾಯಿಗೆ ಅಲಂಕಾರ ಮಾಡೋದ್ರಿಂದ ಶುದ್ಧ ಸಾತ್ವಿಕ ಗುಣ ನಮಗೆ ಬರುತ್ತಂತ ಹೇಳುತ್ತಾ, ಮತ್ತು ಅಷ್ಟಲ್ಲದೆ ನಮಗೆ ಶಾಸ್ತ್ರದಲ್ಲಿ 7 ತರಹ ಸರಸ್ವತಿಗಳನ್ನು ನಮಗೆ ಶಾಸ್ತ್ರದಲ್ಲಿ ಇದಾವೆ. ಆ 7 ನಾಮಗಳು ಏನು, 7 ರೂಪದಲ್ಲಿರೋ ಸರಸ್ವತಿಗಳಿದ್ದಾರೆ. ಅದು ಯಾವುದು? ಮೊದಲನೇದಾಗಿ ಚಿಂತಾಮಣಿ ಸರಸ್ವತಿ, ಎರಡನೇದು ಜ್ಞಾನ ಸರಸ್ವತಿ, ಮೂರನೇದು ನೀಲಾ ಸರಸ್ವತಿ, ನಾಲ್ಕನೇದು ಘಂಟಾ ಸರಸ್ವತಿ, ಐದನೇದು ಕಿನಿ ಸರಸ್ವತಿ, ಆರನೇದು ಅಂತರಿಕ್ಷ ಸರಸ್ವತಿ, ಏಳನೇದು ಮಹಾ ಸರಸ್ವತಿ. ಈ ಸರಸ್ವತಿಯನ್ನು ಚಿಂತಾಮಣಿ ಸರಸ್ವತಿ, 7 ಅತ್ಯಂತ ಪ್ರಭಾವಕಾರಿಯಾಗಿರುವಂತಹ ನಾಮಗಳು. ನೋಡ್ರಿ, ಯಾವ ಶಾರದೆಯನ್ನು ನಾವು ಯಾವ ರೂಪದಲ್ಲಿ ಆರಾಧನೆ ಮಾಡಿದ್ರೆ ನಮಗೇನು ಫಲ ಸಿಗುತ್ತಂತ ನಾನು ಹೇಳ್ತೀನಿ. ಚಿಂತಾಮಣಿ ಸರಸ್ವತಿ ನೋಡ್ರಿ, ಚಿಂತಾಮಣಿ ಅಂದ್ರೆ ನಾವು ಎಲ್ಲ ಮಣಿ ಇಟ್ಕೊಂತೀವಲ್ಲ, ಹಸಿರು ಬಣ್ಣ ಪಚ್ಚೆ ರೂಪದಲ್ಲಿ ಇರುತ್ತೆ. ಆ ಚಿಂತಾಮಣಿ ರೂಪದಲ್ಲಿ ಇರುವಂತಹ ಆ ಶಾರದಾ ಅಂದ್ರೆ ಹಸಿರು ಬಣ್ಣದಲ್ಲಿ ಇರ್ತೋ ತಾಯಿ, ತಾಯಿನೇ ರಾಜಶ್ಯಾಮಲ ಅಂತ ಕೂಡ ನಾವು ಕರಿತೀವಿ. ಈ ತಾಯಿನ ಚಿಂತಾಮಣಿ ಸರಸ್ವತಿಯನ್ನು ನಾವು ಆರಾಧನೆ ಮಾಡಿದ್ರೆ ನಮ್ಮ ಜ್ಞಾನ ಶಕ್ತಿ, ನಮಗಿರೋ ಯೋಚನೆ ಮಾಡುವಂತ ಶಕ್ತಿ ವೃದ್ಧಿ ಆಗುತ್ತೆ, ಜ್ಞಾನ ಸಂಪೂರ್ಣವಾಗಿ ನಮಗೆ ಸಿಗುತ್ತಾ ಇರುತ್ತೆ. ಅಷ್ಟಲ್ಲದೆ ಮತ್ತೆ ಎರಡನೇದು ಜ್ಞಾನ ಸರಸ್ವತಿ ಅಂತ ಕರಿತೀವಿ. ಜ್ಞಾನ ಪಡೆಯೋದು ಬೇರೆ, ಜ್ಞಾನ ಉದಯ ಆಗೋದು ಬೇರೆ. ಆ ಜ್ಞಾನ ಸರಸ್ವತಿನ ನಾವು ಆರಾಧನೆ ಮಾಡಿದ್ರೆ ಜ್ಞಾನ ಉದಯ ಆಗುತ್ತೆ. ಉದಯ ಆಗಂದ್ರೆ ವಿಕಸನ ಗುಣ ಇರಬೇಕು. ನೋಡ್ರಿ, ಮೆದುಳು ಸುಮ್ಮನಿದ್ರೆ ಅದರಲ್ಲಿ ಜ್ಞಾನ ಇರಲ್ಲ, ವಿಕಸನಾತ್ಮಕ ಗುಣ ಇರಬೇಕು. ಅದು ಜ್ಞಾನ ಪಡೆಯೋದು ಬೇರೆ, ಬುದ್ಧಿ ಬೇರೆ. ಆ ಬುದ್ಧಿಯನ್ನು ಎಲ್ಲಿ ಉಪಯೋಗಿಸ್ಕೋಬೇಕು, ನಾವು ಯಾವ ರೀತಿಯಲ್ಲಿ ಆ ಜ್ಞಾನವನ್ನು ಉಪಯೋಗಿಸ್ಕೋಬೇಕು ಅಂತ ವಿಕಸನಾತ್ಮಕ ಗುಣ ಇರೋ ತಾಯಿಯೇ ಈ ಜ್ಞಾನ ಸರಸ್ವತಿ ಅಂತ ನಾವು ಕರಿತೀವಿ. ಮೂರನೇದು ನೀಲಾ ಸರಸ್ವತಿ. ಈ ಸರಸ್ವತಿನ ಆರಾಧನೆ ಮಾಡಿದ್ರೆ ಏನು ಬರುತ್ತೆ? ನೀಲಾ ಸರಸ್ವತಿ ಬ್ರಹ್ಮದೇವರಿಗೆ ಆ ಜ್ಞಾನವನ್ನು, ಈ ಪುರಾಣಗಳನ್ನು ಮತ್ತು ಈ ವೇದಗಳನ್ನು ಸೃಷ್ಟಿ ಮಾಡಲಿಕ್ಕೆ ಸಹಾಯ ಮಾಡಿರೋ ಸರಸ್ವತಿಯೇ ಈ ನೀಲಾ ಸರಸ್ವತಿ. ಈ ನೀಲಾ ಸರಸ್ವತಿನ ಆರಾಧನೆ ಮಾಡಿದರೆ ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಬರುತ್ತೆ. ಅದರ ನಂತರ ಪರೀಕ್ಷೆಗಳಲ್ಲಿ ಉತ್ತಮ ಶ್ರೇಣಿ ಮಾರ್ಕ್ಸ್ ಅವರು ತಗೊಳಕ್ಕೆ ಇದು ಅವಕಾಶ ಆಗುತ್ತೆ. ಒಳ್ಳೆ ಚೆನ್ನಾಗಿ ಮಾರ್ಕ್ಸ್ ಬರಬೇಕಂದ್ರೆ ನೀಲಾ ಸೂಕ್ತ ಅಂತ ಇರುತ್ತೆ. ನೀಲಾ ಸೂಕ್ತ ಪಾರಾಯಣ ಮಾಡೋದು ಅಥವಾ ನೀಲಾ ಸರಸ್ವತಿಯನ್ನು ಆರಾಧನೆ ಮಾಡೋದ್ರಿಂದ ಆ ನೀಲಾ ಸರಸ್ವತಿ ಕಟಾಕ್ಷದಿಂದ ಪರೀಕ್ಷೆಗಳಲ್ಲಿ ಉತ್ತಮ ಶ್ರೇಣಿ ಮಾರ್ಕ್ಸ್ ಅವರು ಪಡೀಲಿಕ್ಕೆ ಅನುಕೂಲ ಇರುತ್ತೆ. ಅಷ್ಟಲ್ಲದೆ ಐದನೇದು ಬಂದ್ಬಿಟ್ಟು, ನಾಲ್ಕನೇದು ಬಂದ್ಬಿಟ್ಟು ಘಂಟಾ ಸರಸ್ವತಿ. ಘಂಟಾ ಅಂದ್ರೆ ಈ ಘಂಟಾ ಶಾರದೆಯನ್ನು ಆರಾಧನೆ ಮಾಡಿದ್ರೆ ಸ್ಪಷ್ಟವಾಗಿ ಮಾತು ಬರಬೇಕಂದ್ರೂ ಕೂಡ ಸ್ಪಷ್ಟವಾಗಿ ಭಾಷಾ ನಾವು ಭಾವ ವ್ಯಕ್ತೀಕರಣೆ ಮಾಡಬೇಕಂದ್ರೂ ಕೂಡ ಈ ಗಂಟೆ ಸರಸ್ವತಿನ ಆರಾಧನೆ ಮಾಡಬೇಕು. ನೋಡ್ರಿ, ಇರ್ತಾರೆ ಕೆಲವರೊಂದು ಮಕ್ಕಳು 3 ವರ್ಷ 4 ವರ್ಷ ಬಂದ್ರು ಕೂಡ ಮಕ್ಕಳಿಗೆ ಕೆಲವು ಮಾತು ಬರಲ್ಲ. ಕೆಲವರು ಜನ್ಮತಃ ಮೂಕತ್ವ ಅನ್ನೋದಿರುತ್ತೆ. ಅವರೆಲ್ಲರಿಗೂ ಕೂಡ ಈ ಗಂಟೆಯ ಸರಸ್ವತಿನ ಆರಾಧನೆ ಮಾಡೋದ್ರಿಂದ ಅವ್ರ ಬಾಯಿನಿಂದ ಅಮೃತವಾದ ವಾಕುಗಳು, ಸ್ಪಷ್ಟವಾಗಿ ಮಾತುಗಳು ಬರಬೇಕಂದ್ರೆ ಈ ಗಂಟಾ ಸ್ವರೂಪದಲ್ಲಿರುವಂತಹ ಶಾರದೆಯನ್ನು ಆರಾಧನೆ ಮಾಡಬೇಕು. ಈಗ ಐದನೆಯ ಬಾರಿ ಕಿನಿ ಸರಸ್ವತಿ. ಕಿನಿ ಸರಸ್ವತಿ ಅಂದ್ರೆ ಈ ತಾಯಿಗೆ ತ್ರಿನೇತ್ರ, 3 ನೇತ್ರಗಳು ಇರ್ತವೆ. ತಾಯಿಯ ಅಹಂಕಾರ ಸ್ವರೂಪ ಅಂತ ಕರಿತೀವಿ. ಪೌರುಷ ಶಕ್ತಿ, ಒಂದು ಪೌರುಷ ನಮ್ಮಲ್ಲಿ ಇರಬೇಕು. ಒಂದು ಕೆಲಸ ಮಾಡ್ಬೇಕಂದ್ರೆ ಅದರಲ್ಲಿ ಒಂದು ಸ್ವಲ್ಪ ಅಹಂಕಾರ ಶಕ್ತಿ ಇರಬೇಕು. ಅಹಂಕಾರ ಅನ್ನೋದು 3 ರೂಪದಲ್ಲಿ ಇರುತ್ತೆ: ಅಹಂಕಾರ, ನಿರಹಂಕಾರ, ದುರಹಂಕಾರ. ಅಹಂಕಾರ ಅನ್ನೋದು ಇರಬೇಕು. ನಾನು ಈ ಕೆಲಸ ಮಾಡಿ ತೋರಿಸಬಲ್ಲೆ, ನನಗೆ ಈ ಕೆಲಸ ಮಾಡೋ ಸಾಮರ್ಥ್ಯ ನನ್ನಲ್ಲಿದೆ ಅನ್ನೋ ಅಹಂಕಾರ ಅಷ್ಟಿರ್ಬೇಕು. ನಿರಹಂಕಾರ ಇರಬಾರ್ದು. ನಿರಹಂಕಾರ ಅಂದ್ರೆ ಅಹಂಕಾರದ ಇಲ್ಲದ ಸ್ಥಿತಿ ಅಂತ ಅರ್ಥ. ಅಹಂಕಾರ ಇಲ್ದಿದ್ರೆ ಏನ್ ಮಾಡ್ತೀವಿ? ಏನು ಮಾಡಲ್ಲ. ಯಾರು ನಮ್ಮನ್ನು ಬೈದ್ರೆ ಏನು ಮಾಡಲ್ಲ, ಸುಮ್ಮನೆ ಕುತ್ಕೊಂತೀವಿ, ಜಡತ್ವವಾಗಿ ಕುತ್ಕೊಂಡ್ಬಿಡ್ತೀವಿ. ಅದಕ್ಕೆ ಆ ಜಡತ್ವ, ಕ್ಲೀವತ್ವ ಬರಬಾರದಂದ್ರೆ ನಮ್ಮಲ್ಲಿ ಸ್ವಲ್ಪ ಅಹೋ ಪುರುಷಿಕ ಅನ್ನುವಂಥ ಒಂದು ಸ್ವಲ್ಪ ಅಹಂಕಾರ ನಮಗೆ ಬರಬೇಕು. ಅಹಂಕಾರ ಇದ್ರೆ ಮಾತ್ರ ನಾವು ಆ ಕೆಲಸನ್ನು ಗಟ್ಸ್ನಿಂದ ಮಾಡ್ಲಿಕ್ಕೆ ನಮಗೆ ಅಧಿಕಾರ ಇರುತ್ತೆ. ಅಷ್ಟಲ್ಲದೆ ದುರಹಂಕಾರ ಇರಬಾರ್ದು. ಅಹಂಕಾರ ಬಂದಿತ್ತು ಅದ್ರ ನಂತರ ಸೂಪರ್ ಡಿಗ್ರಿಗೆ ಹೋಗ್ಬಿಡ್ತದು, ದುರಹಂಕಾರ ಆಗ್ಬಿಡ್ತದೆ. ದುರಹಂಕಾರ ಆಗ್ಬಿಟ್ರೆ ನಮ್ಮ ಸುತ್ತಲೂ ಇರೋ ಎಲ್ಲರನ್ನು ಕೂಡ ನಮ್ಕಿನ್ನ ಕಡಿಮೆ ಮಟ್ಟದಲ್ಲಿ ನೋಡೋದು, ಅವ್ರನ್ನ ಹೀನವಾಗಿ ಮಾತನಾಡೋದು, ನಾನು ಇವ್ರನ್ನೆಲ್ಲರಕ್ಕಿನ್ನ ಗ್ರೇಟ್ ಅಂತ ನಾವು ಅವ್ರ ಮೇಲೆ ಅಧಿಕಾರ ತೋರ್ಸೋದು, ಇವೆಲ್ಲ ನಮಗೆ ಬರುತ್ತೆ. ಇದನ್ನೇ ಮದ ಅಂತ ಕರಿತೀವಿ. ಅದು ಬರಬಾರ್ದು. ಅಹಂಕಾರ ಮಾತ್ರ ಇರಬೇಕು ಅಷ್ಟೇ. ನಿರಹಂಕಾರ, ದುರಹಂಕಾರ ನಮ್ಮ ಹತ್ರಕ್ಕೆ ಬರಬಾರ್ದು. ಆ ರೀತಿಯಲ್ಲಿ ಆ ಅಹಂಕಾರ ಶಕ್ತಿನೇ ಕಿನಿ ಸರಸ್ವತಿ ಅಂತ ನಾವು ಕರಿತೀವಿ. ಆರನೇ ಬಾರಿ ಅಂತರಿಕ್ಷ ಸರಸ್ವತಿ. ಯಾರು ಈ ಅಂತರಿಕ್ಷ ಸರಸ್ವತಿ ಅಂದ್ರೆ, ಈ ಅಂತರಿಕ್ಷದಲ್ಲಿ, ಅಂತರಿಕ್ಷ ಸ್ವರೂಪದಲ್ಲಿ ನಾವು ಈ ಸರಸ್ವತಿಯನ್ನು ಆರಾಧನೆ ಮಾಡಿದ್ರೆ ಲಲಿತ ಕಳಾ ಅಂತ ಕರಿತೀವಲ್ಲ. ಲಲಿತ ಕಳೆ ಅಂದ್ರೆ ವೀಣಾ ನುಡಿಸೋದು, ಶಾಸ್ತ್ರೀಯ ಸಂಗೀತ ಕಲಿಯೋದು ಮತ್ತು ಭರತನಾಟ್ಯ, ಕ್ಲಾಸಿಕಲ್ ಡ್ಯಾನ್ಸ್, ಇವನ್ನೆಲ್ಲ ಕೂಡ ಶಾರದಾ ಸ್ವರೂಪದಲ್ಲಿ ಲಲಿತ ಕಲೆ ಅಂತ ಕರೀತಾ ಇರ್ತೀವಿ. ಈ ಲಲಿತ ಕಲೆಗಳನ್ನು ಕಲಿಬೇಕಂದ್ರೆ ನಮ್ಗೆ ಅಂತರಿಕ್ಷದಲ್ಲಿರುವಂಥ ಅಂತರಿಕ್ಷ ಶಾರದಾ ಮಾತೆಯನ್ನು ಆರಾಧನೆ ಮಾಡೋದ್ರಿಂದ ನಮ್ಗೆ ಈ ಲಲಿತ ಕಲೆಗಳೆಲ್ಲ ಬರ್ತಾ ಇರ್ತವೆ. ಅದರ ನಂತರ ಏಳನೆಯ ಬಾರಿ ಮಹಾ ಸರಸ್ವತಿ. ನಾಳೆ ನಾವು ಆರಾಧನೆ ಮಾಡೋದು ಈ ಸರಸ್ವತಿ. ಮೇಲೆ ಇರೋ 6 ಸರಸ್ವತಿಗಳ ಅನುಗ್ರಹ ನಮಗೆ ಸಿಗಬೇಕಂದ್ರೆ ಈ ಮಹಾ ಸರಸ್ವತಿಯನ್ನು ನಾವು ಆರಾಧನೆ ಮಾಡಬೇಕು. ಈ ತಾಯಿ ಸರ್ವಶಕ್ತಿಮಯಿ, ಸರ್ವ ಸಂಪೂರ್ಣ ವಿದ್ಯೆಗಳನ್ನು, ಸಂಪೂರ್ಣ ಜ್ಞಾನಗಳನ್ನು ನಮಗೆ ಕೊಡುವಂತ ತಾಯಿಯೇ ಈ ಮಹಾ ಸರಸ್ವತಿ. ಈ ಮಹಾ ಸರಸ್ವತಿ ರೂಪದಲ್ಲಿ ನಾವು ನಾಳೆ ಈ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ರೂಪದಲ್ಲಿ ನಾಳೆ ಮಹಾಸರಸ್ವತಿ ಆರಾಧನೆ ನಾವು ಮಾಡ್ತಾ ಇರ್ತೀವಿ. ಇದರ ನಂತರ ಎಲ್ಲರಿಗೂ ಕೂಡ ನೋಡ್ರಿ, ಸ್ವಾಮಿ ನಮ್ಮ ಹತ್ರ ಬಹಳ ಜನ ಬರ್ತಾ ಇರ್ತಾರೆ, ಸ್ವಾಮಿ ನಮ್ಮ ಮಗನಿಗೆ ಶಾರದಾ ಕೃಪ, ಶಾರದಾ ಅನುಗ್ರಹ ಬರುವಂತೆ ಮಾಡ್ರಿ ಅಂತ ಕೇಳ್ತಿರ್ತೀರಿ. ಯಾಕೆ ನಿಮಗೂ ಬೇಡವಾ? ನಿಮ್ಮ ಮಗನ್ ಯಾವ ರೀತಿಯಲ್ಲಿ ನೀನು ಸಾಕಬೇಕು, ಅವನಿಗೆ ಏನು ವಿದ್ಯೆ ಕೊಡಿಸ್ಬೇಕು, ಅವನಿಗೆ ಏನು ಜ್ಞಾನ ಪಡಿಸ್ಬೇಕು, ಯಾವ ರೀತಿಯಲ್ಲಿ ನಾವು ಮೂರ್ತಿಮತ್ತವಾಗಿ ಅವನಿರುವಂತ ನಾವು ಸಾಕಬೇಕು ಅನ್ನೋ ಜ್ಞಾನ ನಿಮಗೆ ಬರ್ಬೇಕಂದ್ರೆ ನಿಮಗೂ ಕೂಡ ಶಾರದಾ ಕೃಪೆ ಬರಬೇಕು, ನಿಮ್ಮ ಮಕ್ಕಳಿಗೂ ಕೂಡ ಶಾರದಾ ಕೃಪೆ ಬರಬೇಕು. ಅಷ್ಟಲ್ಲದೆ ಈ ಶ್ಯಾಮಲಾ ರೂಪಗಳು, ಶ್ಯಾಮಲ ಅಂದ್ರೆ ಮಾತಂಗಿ ಅಂದ್ರು, ಮತಂಗ ಮುನಿಯ ಕುಮಾರ್ತೆ ಆಗಿರೋದ್ರಿಂದ ಮಾತಂಗಿ ಅಂತ ಕರಿತೀವಿ. ಈ ತಾಯಿಯೇ ಮತ್ತು ವೇಣುಶ್ಯಾಮಲ, ವೀಣಾಶ್ಯಾಮಲ, ಸುಖಶ್ಯಾಮಲ, ನಕುಳಿ ಸರಸ್ವತಿ ಈ ರೂಪದಲ್ಲಿ ನಾವು ಲಲಿತಾ ಸಹಸ್ರನಾಮದಲ್ಲೇ ಓದ್ತಾ ಇರ್ತೀವಿ. ಆ ನಕುಳಿ ಸರಸ್ವತಿಯನ್ನು ಆರಾಧನೆ ಮಾಡಿದ್ರೆ ಏನಾಗುತ್ತೆ? ದುಷ್ಟ ವಾಕುಗಳು ನೋಡ್ರಿ, ನೀವು ಯಾರಾದ್ರೂ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿ ಹೋಗಿದಾಗ ಅಲ್ಲಿ ಯಾರು ನೋಡಿರ್ತಾರೆ, ಅಪ್ಪಾಜಿ ಬಹಳ ಚೆನ್ನಾಗಿದ್ದೀರಿ ಇವತ್ತು, ಸ್ವಲ್ಪ ಮೈ ಬಂದಿತ್ತೆ ಹಿಂಗಂತೀರಿ. ತಕ್ಷಣ ರಾತ್ರಿ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ, ಬೇದೆ ಬಂದ್ಬಿಡ್ತಾವ. ಅವನು ಆ ರೀತಿಯಲ್ಲಿ ನುಡಿದಿರೋದ್ರಿಂದ ನನಗೆ ಈ ಬದು ಬಂದಿದಂತ ನಾನು ಹೇಳಕ್ಕಾಗಲ್ಲ. ಅಂದ್ರೆ ಮತ್ತೆ ಇನ್ನೊಂದೆರಡು ಮಾತು ಹೇಳ್ತಾನ ಅವನು. ಅದಕ್ಕೋಸ್ಕರ ಹಲ್ಲಿನ ಕೆಳಗೆ ಮಾತು ಅಂತ ನಮ್ಮ ತೆಲುಗಿನಲ್ಲಿ ಒಂದು ಗಾದೆ ಇದೆ. ವಿಷ ವಾಕುಗಳಿರ್ತವೆ, ಅದರಿಂದ ನಮಗೆ ದುಷ್ಟ ಪ್ರಭಾವ ಬರ್ತಾ ಇರ್ತತೆ. ಈ ದುಷ್ಟ ವಾಕುಗಳಿಂದ ಬಂದಿರೋ ದೋಷಗಳು ಹೋಗಬೇಕಂದ್ರೆ ನಕುಳಿ, ನಕುಳಿ ಅಂದ್ರೆ ಮುಂಗಿಸೆ ರೂಪದಲ್ಲಿರುವಂತಹ, ಮುಂಗಿಸೆ ವಾಹನ ಮೇಲೆ ಬಂದಿರುವಂತಹ ಶಾರದಾ ಮಾತೆಯನ್ನು ನಾವು ಆರಾಧನೆ ಮಾಡೋದ್ರಿಂದ ಈ ದುಷ್ಟ ವಾಕುಗಳಿಂದ ಬಂದಿರೋ ದೋಷಗಳೆಲ್ಲ ಹೋಗಿಬಿಡ್ತಾವೆ. ಈ ಸರ್ಪಿಣಿ ಮಾಯದಿಂದ ನಾವು ದೂರ ಇರ್ಲಿಕ್ಕೆ ಅನುಗ್ರಹ ಸಿಗುತ್ತದೆ. ಆ ರೀತಿಯಲ್ಲಿ ನಾಳೆ ಈ ಮಹಾಸರಸ್ವತಿ ರೂಪದಲ್ಲಿ ನಾವೆಲ್ಲರೂ ಕೂಡ ಪುಸ್ತಕ ರೂಪದಲ್ಲಿ ಶ್ವೇತಾಂಬರಧಾರಿಯಾಗಿರುವಂತಹ ಆ ಶಾರದಾ ಮಾತೆಯನ್ನು, ಮಹಾಸರಸ್ವತಿಯನ್ನು, ಮೂಲ ಪ್ರಕೃತಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಸಂಪೂರ್ಣ ಜ್ಞಾನ ಪಡಿಲಿಕ್ಕೆ ಅವಕಾಶ ಇರುತ್ತದೆ. ಎಲ್ಲರಿಗೂ ಶಾರದಾ ಮಾತಾ ಅನುಗ್ರಹ ಬರಬೇಕಂತ ಬಯಸುತ್ತಾ ಸರ್ವೇ ಜನ ಸುಖಿನೋ ಭವಂತು, ಶಾಂತಿರಸ್ತು.